ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಎರಡು ಕಲರ್ ಟಿಶ್ಯೂ ಪೇಪರ್ನ ಬಳಸ್ಕೊಂಡು ನಾನು ಒಂದು ಸುಂದರವಾದ ಪಾರಿಜಾತ ಹೂವಿನ ಮಾಲೆಯನ್ನು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ
Hello, hello. Oh, earthquake. Oh, oh.
All ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ Notification ಬರುತ್ತೆ.
But there is nothing. It's normal, correct?
ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ.
Okay. Okay, I think along with us,
ಬನ್ನಿ friends, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಪಾರಿಜಾತ ಮಾಲೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ.
Khairali song and slow song. Hello, hello.
ನೋಡಿ, ಮೊದಲು ವೈಟ್ ಕಲರ್ ಟಿಶ್ಯೂ ಪೇಪರ್ನ ತಗೋತಾ ಇದ್ದೀನಿ. ಎರಡು ಟಿಶ್ಯೂ ಪೇಪರ್ನ ಹೀಗೆ ಇಟ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಜಿಗ್ಜ್ಯಾಗ್ ಸೀಸರ್ನ ತೊಗೊಂಡ್ಬಿಟ್ಟು ಫಸ್ಟು ಈ ಕಡೆ ನೀಟಾಗಿ ಒಮ್ಮೆ ಕಟ್ ಮಾಡ್ಕೋತಾ ಇದ್ದೀನಿ. ಜಿಗ್ಜ್ಯಾಗ್ ಶೇಪಲ್ಲೇ ಬಂದಿರತ್ತದು. ನಂತರ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಸುಮಾರು 2 ಇಂಚಿಗೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೀವು ಬೇಕಿದ್ದರೆ ಮಾರ್ಕ್ ಸಹ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅಂದಾಜಿಗೆ ಕಟ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ 2 ಇಂಚು ಬರುತ್ತೆ ನೋಡಿ. ಈಗ ನೀಟಾಗಿ ಹೀಗೆ ಬಿಚ್ಕೋಬೇಕು. ಹೀಗೆ ಬಿಚ್ಕೊಂಡು ನಾನು ಮಧ್ಯದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಈ ರೀತಿ ಪೀಸ್ ಬರುತ್ತೆ. ನಂತರ ಆರೆಂಜ್ ಕಲರ್ ಪೀಸ್ನ ಹೀಗೆ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು 2 ಇಂಚ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಹೀಗೆ ಕಟ್ ಮಾಡಬೇಕು. ಬೇಕಿದ್ದರೆ ಒಂದು 2 ಇಂಚ್ ಉದ್ದ, 1 ಇಂಚ್ ಅಗಲದ ಕಾರ್ಡ್ಬೋರ್ಡ್ ಶೀಟನ್ನು ಅಥವಾ ಮದುವೆ ಇನ್ವಿಟೇಷನ್ ಕಾರ್ಡನ್ನು ಏನಾದ್ರು ಕಟ್ ಮಾಡಿಕೊಂಡು ಈ ಶೇಪಲ್ಲಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೋಬೋದು. ಹೀಗೆ ನೀಟಾಗಿ ಒಂದೊಂದನ್ನೇ ಹೀಗೆ ಬಿಚ್ಕೋಬೇಕು. ಯಾಕೆಂದರೆ ಟಿಶ್ಯೂ ಪೇಪರ್ ಸ್ವಲ್ಪ ಅಂಟ್ಕೊಂಡಿರತ್ತೆ, ಹಾಗಾಗಿ ಸಾಫ್ಟ್ ಇರತ್ತಲ್ಲ, ಅದಕ್ಕೆ ನೀಟಾಗಿ ಒಂದೊಂದನ್ನೇ ಬಿಚ್ಕೋಬೇಕು. ನೋಡಿ, ಇವಾಗ ವೈಟು ಮತ್ತು ಆರೆಂಜ್ ಕಲರ್ ಎರಡು ರೆಡಿಯಾಗಿದೆ. ಹೀಗೆ ನಾರ್ಮಲ್ ಮಷಿನ್ದು ದಾರವನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, 3 ಪೆಟಲ್ಗಳನ್ನು ಹೀಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ದಾರವನ್ನು ಇಷ್ಟುದ್ದ ಬಿಟ್ಕೊಂಡು ಹಾಕ್ತಾಯಿದ್ದೀನಿ. ನೀಟಾಗಿ ಗಂಟು ಹಾಕ್ಕೋಬೇಕು. ನಂತರ ವೈಟ್ ಕಲರ್ ಟಿಶ್ಯೂ ಪೇಪರ್ನ ಒಂದೊಂದೇ ಪೀಸ್ನ ತಗೊಂಡು ನೋಡಿ ಈ ರೀತಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ ಹೀಗೆ. ನಂತರ ಮತ್ತೆ ಆರೆಂಜ್ ಕಲರ್ 3 ಪೀಸ್ಗಳನ್ನು ಹಾಕ್ಕೋಬೇಕಾಗತ್ತೆ.
ಹೀಗೆ ಮಧ್ಯದಲ್ಲಿ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಹಾಕ್ಕೋಬೇಕು, ನಿಧಾನಕ್ಕೆ ಎಳ್ಕೋಬೇಕು. ನಂತರ ವೈಟ್ ಕಲರ್ ಟಿಶ್ಯೂ ಪೇಪರ್ನ ಹೀಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಒಮ್ಮೆ ನೀಟಾಗಿ ಟರ್ನ್ ಮಾಡಿಕೊಂಡು ಎಳ್ಕೋಬೇಕು. ಮತ್ತು ಆರೆಂಜ್ ಕಲರ್ 3 ಪೀಸ್ಗಳು,
ഒരമ്മയൊക്കെ കേട്ടാണോ?
ಮತ್ತು ವೈಟ್ ಕಲರ್ ಪೀಸ್. ನೀವು ಜಿಗ್ಜ್ಯಾಗ್ ಕತ್ರಿ ಇಲ್ಲ ನಿಮ್ಮ ಹತ್ರ ಅಂತಾದರೆ ಹಾಗೆ ಜಿಗ್ಜ್ಯಾಗ್ ಶೇಪಲ್ಲಿ ನಾರ್ಮಲ್ ಕತ್ರಿನಲ್ಲೇ ಸಹ ಕಟ್ ಮಾಡ್ಕೋಬಹುದು.
മീൻപണിയൊക്കെ ഭയങ്കര മീൻപണിയാ. മീൻപണിയൊക്കെ ഭയങ്കര മീൻപണി. കാര്യത്തോട് അടുക്കുമ്പോഴാ.
ನೋಡಿ, ಹೀಗೆ ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
അത് വലിയ ഭാഗ്യം. എന്നാലും ഇതൊന്ന് പറഞ്ഞേക്കാൻ പറഞ്ഞ, ഇനിയിപ്പോ വന്നിന്ന് അവിടെ കേറിയില്ലേലും
ಆರೆಂಜ್ ಕಲರ್ ಪೀಸ್ನ ಹಾಕ್ತಾ ಮಾತ್ರ ಈ ರೀತಿ
വേണ്ടാന്നൊന്നും പറഞ്ഞാൽ ഒന്നും പറയണ്ട.
ಒಂದು ಯಾವುದಾದ್ರು ಒಂದು
എന്തിനാ വേണ്ടാത്ത മുമ്പേ ഒരു ഡോസ് കൊടുത്താൽ?
ಥರ್ಮಾಕೋಲ್ ಪೀಸ್ಗೆ ಸೂಜಿಯನ್ನು ಹಾಕ್ಕೋಬೇಕು. ಥರ್ಮಾಕೋಲ್ ಪೀಸ್ ಇಲ್ಲಾಂದರೆ ಎರೈಸರ್ ಅಂತೂ ಮಕ್ಕಳದ್ದು ಮನೆಯಲ್ಲಿ ಇರತ್ತಲ್ವ, ಅದನ್ನು ಸಹ ನಾವು ಸೂಜಿಯನ್ನು ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೋಬೋದು.
അതുകൊണ്ട്
ನೋಡಿ ಫ್ರೆಂಡ್ಸ್, ಈಗ ಸುಂದರವಾಗಿರುವಂತಹ ಪಾರಿಜಾತದ ಮಾಲೆ ರೆಡಿಯಾಗಿದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಟಿಶ್ಯೂ ಪೇಪರ್ನಲ್ಲೂ ಮಾಡಿದರೂ ಸಹ ಎಕ್ಸಾಕ್ಟಾಗಿ ಪಾರಿಜಾತದ ಹೂವಿನ ಥರನೇ ಕಾಣ್ತಾ ಇದೆ. ಈ ರೀತಿ ಆರೆಂಜ್ ಕಲರ್ ಟಿಶ್ಯೂ ಪೇಪರು ಸಹ ಸಿಗತ್ತೆ. ಅಕಸ್ಮಾತ್ ನಿಮಗೆ ಸಿಗಲಿಲ್ಲ ಅಂತಾದರೆ ವೈಟ್ ಕಲರ್ ಟಿಶ್ಯೂ ಪೇಪರ್ಗೆ orange colour paint, fabric paint ಇರತ್ತಲ್ಲ, ಅದನ್ನ ಸ್ವಲ್ಪ ಲಿಕ್ವಿಡ್ ಮಾಡ್ಕೊಂಬಿಟ್ಟು ನೀರನ್ನ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಕಾಟನ್ ತೊಗೊಂಡು ಡಿಪ್ ಮಾಡಿ ಡ್ರೈ ಮಾಡಿ ಸಹ ಮಾಡ್ಕೋಬೋದು. ಅದು ಸಹ ನಿಮಗೆ ಆರೆಂಜ್ ಕಲರ್ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ನೋಡಿ. ಈ ರೀತಿಯ ಪಾರಿಜಾತದ ಹೂವಿನ ಮಾಲೆಯನ್ನು ಮಾಡಿಕೊಂಡು ನಾಳೆ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕೃಷ್ಣನಿಗೂ ಸಹ ಹಾಕ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.